ವಿರಾಜಪೇಟೆ ಅರಣ್ಯ ಇಲಾಖೆಯ DCF ಕಚೇರಿಯಲ್ಲಿ ತುರ್ತು ಸಭೆಗೆ ನಿರ್ಧಾರ. ದಕ್ಷಿಣ ಕೊಡಗಿನಲ್ಲಿ ಹೆಚ್ಚಾದ ಹುಲಿ ಹಾವಳಿ ಉಪಟಳ. ಶಾಸಕ ಎ.ಎಸ್. ಪೊನ್ನಣ್ಣನವರ ನಿರ್ದೇಶನದ ಮೇರೆ ಅರಣ್ಯ ಅಧಿಕಾರಿಗಳ ಸಭೆ ನಡೆಸಲು ತೀರ್ಮಾನ. ದಕ್ಷಿಣ ಕೊಡಗಿನ ಟಿ.ಶೆಟ್ಟಿಗೇರಿ ಭಾಗದಲ್ಲಿ ಗ್ರಾಮಸ್ಥರನ್ನು ಭೇಟಿ ಮಾಡಿದ ಸಂಕೇತ್ ಪೂವಯ್ಯ. ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿರುವ ಸಂಕೇತ್ ಪೂವಯ್ಯ ಹುಲಿ ದಾಳಿ ನಡೆಸಿದ ಮನೆಗೆ ಭೇಟಿ, ಮಾಲೀಕರೊಂದಿಗೆ ಚರ್ಚೆ. ಅರಣ್ಯ ಅಧಿಕಾರಿಗಳಿಗೆ ಹಲವು ನಿರ್ದೇಶನ ನೀಡಿದ ಸಂಕೇತ್ ಪೂವಯ್ಯ. ಹುಲಿಯು ಗ್ರಾಮದತ್ತ ಬರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತೆ ವಹಿಸಲು ಸೂಚನೆ. ಅರಣ್ಯ ಇಲಾಖೆಯ ಆರ್ಎಫ್ಒ ಶಂಕರ್ ಹಾಗೂ ಇತರೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಸಂಕೇತ್ ಪೂವಯ್ಯ. ಹುಲಿ ಹಾವಳಿ ಬಗ್ಗೆ ಮಾಹಿತಿ ನೀಡಿದ ಗ್ರಾಮದ ಹಿರಿಯರಾದ ಅಪ್ಪಚ್ಚಂಗಡ ಮೋಟಯ್ಯ. ಭೇಟಿಯ ವೇಳೆ ಹಲವು ಗ್ರಾಮಸ್ಥರು ಹಾಗೂ ಅರಣ್ಯ ಸಿಬ್ಬಂದಿಗಳ ಉಪಸ್ಥಿತಿ.
ಶ್ರೀಮಂಗಲ, ನಾಲ್ಕೇರಿ, ಬೆಳ್ಳೂರು ಅಂದರೆ ಶ್ರೀಮಂಗಲ ಹೋಬಳಿ ಭಾಗದಲ್ಲಿ ಕಳೆದ 2 ತಿಂಗಳಿಂದ ಹುಲಿ ಹಾವಳಿ ಭಯಂಕರ ಇದೆ. ಸಾರ್ವಜನಿಕರಿಗೆ ದನ, ಕರು, ಹಸು, ಇನ್ನೇ ತೋಟಕ್ಕೆ ಹೋಗೋದಾಗಲಿ ಎಂಥ ಒಂದು ಕೆಲಸ ಮಾಡೋಕ್ಕೆ ರೈತನಿಗೆ ಸಾಧ್ಯ ಆಗ್ತಿಲ್ಲ. ಭಯದ ವಾತಾವರಣ ಸೃಷ್ಟಿಯಾಗಿದೆ. ಸೊ ಅದರಿಂದ ನಾವು ನಿನ್ನೆ ಸಂಕೇತ್ ಪೂವಯ್ಯ ಅವರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ತಾವು ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಆ ಏನು ಹಸುನ ಕೊಂದು ಹಾಕಿದೆ ಹುಲಿ, ಅದರ ಬಗ್ಗೆ ಏನು ಕಾಂಪನ್ಸೇಷನ್ ಮಾಮೂಲಿ ಏನು ಕೊಡೋದಿದೆ ಅದು ಒಂದು ಭಾಗ ಇರಲಿ. ಆದರೆ ಮೇಯ್ನಾಗಿ ಹೇಳೋದಾದರೆ ಈ ಹುಲಿನ ಹೇಗೆ ಹಿಡಿಯೋದು, ಅದರಿಂದ ಯಾವಾಗ ಮುಕ್ತಿ ಈ ಭಾಗದ ಜನರಿಗೆ, ಇದ್ರ ಬಗ್ಗೆ ತಾವು ಬಂದು ಇಲ್ಲಿ ಜನರಿಗೆ ಒಂದು ಸಾಂತ್ವನ, ಒಂದು ನೆಮ್ಮದಿಯ ಮಾತು ಹೇಳಬೇಕು ಅಂತ ಕೇಳಿಕೊಂಡ ಮೇರೆಗೆ ಅವರು ಇಡೀ ಇಲಾಖೆ RFO ಮತ್ತು ಎಲ್ಲ ಟೀಮನ್ನು ಕರ್ಕೊಂಡು ಸಂಕೇತ್ ಸರ್ ಬಂದಿದ್ದಾರೆ ಇಲ್ಲಿಗೆ. ಆದ್ದರಿಂದ ಅವರಿಗೆ ನಾನು ಮೊದಲನೇದಾಗಿ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದೆ ಇದೇ ಕಾರ್ಯಕ್ರಮ ಮರುಕಳಿಸದ ಹಾಗೆ ಈ ಭಾಗದಲ್ಲಿ ಹುಲಿಯ ಹಾವಳಿಯನ್ನು ನಿಲ್ಲಿಸಿಕೊಡ್ಬೇಕು, ಹುಲಿಯಿಂದ ಜನರಿಗೆ ತೊಂದರೆ ಆಗಬಾರ್ದು, ಅದನ್ನು ಆದಷ್ಟು ಬೇಗ. ಆಗ ಅವರು ಹೇಳಿದ್ರು, ನಾವು ನಾಳೆ DF ಆಫೀಸಲ್ಲಿ ಮೀಟಿಂಗಿಗೆ ಕರೆದಿದ್ದೀವಿ, ಅಲ್ಲಿಂದನೇ ನಾವು ಶಾಸಕರ ಜೊತೆಯಲ್ಲಿ ಮಾತಾಡಿ ಏನು ಇದಕ್ಕೆ ವ್ಯವಸ್ಥೆ ಇದೆ, ಅದಕ್ಕೆ ಪ್ರಧಾನ ಸಂರಕ್ಷಣಾಧಿಕಾರಿ ಏನು ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಫಾರೆಸ್ಟ್ರಿ ಇದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡಿಸಿ ನಾಳೆ MLA ಸಾಹೇಬರು ನಮಗೆ ವಿರಾಜಪೇಟೆಗೆ ಪರ್ಮಿಷನ್ ಇದು ಮಾಡ್ತಾರೆ ಈ ಹುಲಿನ ಟ್ರ್ಯಾಂಕಲೈಸ್ ಮಾಡೋಕ್ಕೆ. ಸೊ ಆ ಕಾರ್ಯನ ಮಾಡಬೇಕು ಅಂತ ನಾನು ಇಲ್ಲಿ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸಂಕೇತ್ ಸರ್ನ. ಅವರು ಸಹ ವನ್ಯಜೀವಿ ಮಂಡಳಿಯ ಸದಸ್ಯತ್ವ ಪಡೆದ ಮೇಲೆ ಈ ಭಾಗದಲ್ಲಿ ಎಲ್ಲ ಇಡೀ ಕೊಡಗಿನಾದ್ಯಂತ ಸುತ್ತಿ ಕೊಡಗಿನ ಎಲ್ಲ ಜಾಗಕ್ಕೂ ಅವರು ಇಂಥ ಒಂದು ಹುಲಿ ಗಲಾಟೆ ಆದಲ್ಲಿ ಎಲ್ಲ ಭಾಳ ಕಾಳಜಿಯಿಂದ ಅವರು ತಲುಪಿ ಜನರಿಗೆ ಅದರ ಬಗ್ಗೆ ಏನು ಸರ್ಕಾರದ ಸವಲತ್ತಿದೆ, ಪುನಃ ಇನ್ನೊಂದು ಹುಲಿ ಪರ್ಚೇಸ್ ಮಾಡೋಕ್ಕೆ ಇಂಥ ಸಮಯದಲ್ಲಿ ಅವರು ಮನುಷ್ಯನ ಮೇಲೆ ಅಟ್ಯಾಕ್ ಆಗುವಂಥ ಪರಿಸ್ಥಿತಿಯೂ ಇದೆ ಅಂತ ಅವರೇ ಹೇಳಿದ್ದಾರೆ. ಸೊ ಅಂಥದ್ರಲ್ಲಿ ಇದನ್ನು ಆದಷ್ಟು ಬೇಗ ಹಿಡಿದು ಇದನ್ನು ಬೇರೆ ಯಾವುದಾದ್ರೂ ಜಾಗಕ್ಕೆ, ಕೇರಳಕ್ಕೋ ಇಲ್ಲಾಂದರೆ ತಮಿಳುನಾಡಿಗೋ ವರ್ಗಾಯಿಸಿ ಈ ಭಾಗದ ಜನರಿಗೆ ಅದರಿಂದ ಮುಕ್ತಿ ಸಿಗುವಂಗೆ ಆಗಬೇಕು ಅಂತ ನಾವು ಅವರಲ್ಲಿ ವಿನಂತಿಸ್ತೇವೆ.
ಶ್ರೀಮಂಗಲ, ಬೆಳ್ಳೂರು, ನಾಲ್ಕೇರಿ ಭಾಗದಲ್ಲಿ ಹೋದ ಒಂದೂವರೆ ತಿಂಗಳಿಂದ ಹುಲಿ ಸಂಚಾರ ಆಗ್ತಾಯಿದೆ. ಸುಮಾರು 6-7 ರಾಸುಗಳನ್ನ ಇಲ್ಲಿ ರೈತರು ಕಳ್ಕೊಂಡಿದ್ದಾರೆ. ಈಗ ಶಾಸಕರು ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಶಾಸಕರ ನಿರ್ದೇಶನದ ಮೇಲೆಗೆ ನಾವೆಲ್ಲ ಬಂದು ಇಲ್ಲಿ ಪರಿಶೀಲನೆಯನ್ನು ಮಾಡಿದ್ದೇವೆ. ಈಗ ಈ ಹುಲಿ ಸುಮಾರು ಒಂದೂವರೆ ತಿಂಗಳಿಂದ ಇದೇ ಭಾಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇದನ್ನು ತಕ್ಷಣ ಕಾರ್ಯಾಚರಣೆ ಮಾಡಿ ಇದನ್ನು ಸೆರೆ ಹಿಡಿದು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಆದ್ದರಿಂದ ನಾಳೆ ಬೆಳಗ್ಗೆ ನಾವು ವಿರಾಜಪೇಟೆ DCF ಕಚೇರಿನಲ್ಲಿ ಸಭೆ ಸೇರ್ತಾ ಇದ್ದೇವೆ. ಮತ್ತು ಶಾಸಕರ ಗಮನಕ್ಕೆ ಈ ವಿಚಾರಗಳನ್ನ ತಂದು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳಿಂದ ಇದಕ್ಕೆ ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಅನುಮತಿ ಬೇಕಾಗ್ತದೆ. ಅದರಿಂದ ಶಾಸಕರ ಮುಖಾಂತರ ನಾವು ಆ ಅನುಮತಿಯನ್ನು ಪಡ್ಕೊಂಡು ಆದಷ್ಟು ಬೇಗ ಈ ಹುಲಿಯನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಇಲ್ಲಿ ಪರಿಹಾರದ ವಿಚಾರ ಏನಿದೆ ಅದನ್ನು ತ್ವರಿತವಾಗಿ ಪರಿಹಾರವನ್ನು ವೈಜ್ಞಾನಿಕವಾಗಿ ಕೊಡಬೇಕು ಅಂತ ಹೇಳ್ತಕ್ಕಂಥ ನಿರ್ದೇಶನವನ್ನು ಕೂಡ ಶಾಸಕರು ಮಾಡಿದ್ದಾರೆ. ಆದ್ದರಿಂದ ಗ್ರಾಮಸ್ಥರು ಏನು ಆತಂಕ ಪಡಬೇಕಾಗಿಲ್ಲ. ಆದಷ್ಟು ಬೇಗ ಈ ಹುಲಿಯನ್ನು ನಾವು ಸೆರೆ ಹಿಡಿತೇವೆ ಅಂತಕ್ಕಂಥ ಭರವಸೆನ ನಾನು ಕೊಡ್ತೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.